ಎತ್ತಿನಹೊಳೆ ಮೊದಲನೇ ಹಂತದ ಉದ್ಘಾಟನೆ ಪ್ರಾರಂಭೋತ್ಸವಕ್ಕೆ ಸರ್ಕಾರ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಜಲಸಂಪನ್ಮೂಲ ಇಲಾಖೆ ಸಚಿವರು ಬಿ ಜೆ ಪಿ ಸರ್ಕಾರದಲ್ಲಿ ಏನೂ ಮಾಡಿಲ್ಲ ಅನ್ನೋ ಥರ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಮತ್ತು ಯಾವುದು ಮಾತಾಡ್ತೇನೆ ಅದೆಲ್ಲವನ್ನೂ ಕೂಡ ಆಧಾರ ಇಟ್ಟುಕೊಂಡೇ ಮಾತಾಡ್ತೇನೆ. ಎರಡು ಸಾವಿರದ ಹತ್ತರಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ನೀರಾವರಿ ಮಂತ್ರಿ ಆಗಿದ್ದರು. ಆ ಸಂದರ್ಭದೊಳಗೆ ನಾವು ಬಜೆಟ್ನಲ್ಲಿ ಘೋಷಣೆ ಮಾಡಿದೆವು, ಎತ್ತಿನಹೊಳೆ ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೇವೆ ಅಂತಕ್ಕಂಥ ಪ್ರಸ್ತಾವನೆಯನ್ನು ಮಾಡಿದ್ವಿ. ಮಾಡಿದಾಗ ಇದೇ ಕಾಂಗ್ರೆಸ್ನವರು ಅಲ್ಲಲ್ಲಿ ನೀರಿದೆ, ಸುಮ್ಮನೆ ಮಾಡ್ತಾ ಇದ್ದೀರಿ, ಜನರಿಗೆ ಮೋಸ ಮಾಡ್ತಾ ಇದ್ದೀರಿ ಅಂತ ಅವತ್ತೂ ಕೂಡ ಆಪಾದನೆ ಮಾಡಿದ್ದರು. ಆದರೂ ನಾವು ಆ ಯೋಜನೆಯನ್ನು ಕೈಗೆತ್ತಿಕೊಂಡು ಎರಡು ಸಾವಿರದ ಹನ್ನೆರಡರಲ್ಲಿ ಅನುಮೋದನೆ ಕೊಟ್ಟಿವಿ. ಎಂಟು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿಗೆ ಅನುಮೋದನೆಯನ್ನು ಕೊಟ್ಟಿವಿ. ಕೊಟ್ಟ ನಂತರ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತೊಗೊಂಡಿವಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ಗೆ ಕಾಂಗ್ರೆಸ್ನಲ್ಲಿ ಇಪ್ಪತ್ತು ವರ್ಷಗಟ್ಟಲೆ ಏನೂ ಮಾಡಿರಲಿಲ್ಲ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತಗೊಂಡು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾವೇನಿದನ್ನು ಪ್ರಾರಂಭ ಮಾಡಿದ್ವಿ. ಹದಿಮೂರು ಹದಿನಾಲ್ಕಕ್ಕೆ ಸಿದ್ದರಾಮಯ್ಯನವರು ಗೌರ್ಮೆಂಟ ಬಂತು. ಬಂದ ಮೇಲೆ ಅಡಿಗಲ್ಲು ಮಾಡಿದರು. ಅವ್ರ ಬಜೆಟ್ ಇಟ್ಟದ್ದೆಷ್ಟು? ನಲವತ್ತೈದು ಕೋಟಿ. ಎಂಟು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕೋಟಿ ಪ್ರಾಜೆಕ್ಟಿಗೆ ಅವ್ರ ಹಣ ಇಟ್ಟದ್ದು ನಲವತ್ತೈದು ಕೋಟಿ. ಅದಾದಮೇಲೆ ಹದಿನಾಲ್ಕು ಹದಿನೈದರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ನೂರ ಹದಿನಾಲ್ಕು ಕೋಟಿ. ಹದಿನೈದು ಹದಿನಾರರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ನಾನ್ನೂರ ಎಪ್ಪತ್ತಾರು ಕೋಟಿ. ಹದಿನಾರು ಹದಿನೇಳರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಎಂಟುನೂರ ಐವತ್ತು ಕೋಟಿ. ಹದಿನೇಳು ಹದಿನೆಂಟರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಎಂಟುನೂರ ತೊಂಬತ್ತೈದು ಕೋಟಿ. ಹದಿನೆಂಟು ಹತ್ತೊಂಬತ್ತಕ್ಕೆ ನಾವು ಬಂದ್ವಿ, ಯಡಿಯೂರಪ್ಪನವರು ಮತ್ತೆ ಮುಖ್ಯಮಂತ್ರಿ ಆದರು, ಇಲಾಖೆಗೆ ನಾವೇ ಬಂದ್ವಿ. ಬಂದ ಮೇಲೆ ಬಜೆಟ್ನಲ್ಲಿ ಒಂದು ಸಾವಿರದ ಹದಿನೆಂಟು ಕೋಟಿ ಇಟ್ಟು. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ, ಒಂದು ಸಾವಿರದ ಒಂದು ನೂರ ಏಳು ಕೋಟಿ ಇಟ್ಟು. ಅದಾದ ನಂತರ ಇಪ್ಪತ್ತು ಇಪ್ಪತ್ತೊಂದು ನಮ್ಮದೇ ಸರ್ಕಾರ ಒಂದು ಸಾವಿರದ ಇಪ್ಪತ್ತೆರಡು ಕೋಟಿ ಇಟ್ಟು. ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಒಂಬೈನೂರ ಹತ್ತು ಕೋಟಿ ಇಟ್ಟು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ಸಾವಿರದ ನಲವತ್ತ್ನಾಲ್ಕು ಕೋಟಿ ಇಟ್ಟು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಮ್ಮದೇ ಸರ್ಕಾರ ಸಾವಿರದ ಎರಡುನೂರ ನಲವತ್ತೊಂಬತ್ತು ಕೋಟಿ ಇಟ್ಟು. ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವತ್ತೂ ಒಂದು ಸಾವಿರ ಕೋಟಿ ಖರ್ಚು ಮಾಡಲಿಲ್ಲ ಅವರು. ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದರು. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಕೊಯಿಲೇಷನ್ ಗೌರ್ಮೆಂಟ್ನಲ್ಲಿ ಸಾವಿರದ ಐದುನೂರ ಐವತ್ತು ಕೋಟಿ ಖರ್ಚು ಮಾಡಿದರು. ಅದಾದಮೇಲೆ ಹತ್ತೊಂಬತ್ತು ಇಪ್ಪತ್ತಕ್ಕೆ ನಮ್ಮದೇ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರ ಕೋಟಿ ಖರ್ಚು ಮಾಡಿದ್ವಿ. ಅದಾದ ನಂತರ ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೊಂದಕ್ಕೆ ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ಮಾಡಿದ್ವಿ ಖರ್ಚು ನಮ್ಮದೇ ಸರ್ಕಾರ. ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನಾನೇ ನೀರಾವರಿ ಮಂತ್ರಿ, ನಾವು ಖರ್ಚು ಮಾಡಿದ್ದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಎರಡು ಸಾವಿರದ ಒಂದು ನೂರ ಮೂವತ್ತ್ಮೂರು ಕೋಟಿ ಖರ್ಚು ಮಾಡಿದ್ವಿ, ಡಬಲ್ ಮಾಡಿದ್ವಿ ಎಲ್ಲ ಸರ್ಕಾರಕ್ಕಿಂತಲೂ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ನಾನೇ ಇದ್ದೆ, ಮೂರು ಸಾವಿರದ ಒಂದು ನೂರ ಹತ್ತು ಕೋಟಿ ಖರ್ಚು ಮಾಡಿದ್ವಿ ನಮ್ಮದೇ ಸರ್ಕಾರ, ನಾನೇ ನೀರಾವರಿ ಮಂತ್ರಿ, ಬಸವರಾಜ ಬೊಮ್ಮಾಯಿನೇ ಮುಖ್ಯಮಂತ್ರಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಸರ್ಕಾರ ಹೋಯಿತು, ಕಾಂಗ್ರೆಸ್ ಬಂತು. ಬಜೆಟ್ನಲ್ಲಿ ಅವ್ರು ಕೊಟ್ಟರು ದುಡ್ಡಷ್ಟು ಸಾವಿರದ ಎರಡುನೂರು ಕೋಟಿ ಕೊಟ್ಟರು. ಈ ವರ್ಷ ಸಾವಿರದ ಎರಡುನೂರ ತೊಂಬತ್ತಾರು ಕೋಟಿ ಕೊಟ್ಟಿದ್ದಾರೆ. ಅವರು ಖರ್ಚು ಮಾಡಿದ್ದಷ್ಟು ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಾವಿರದ ನಾನ್ನೂರ ನಲವತ್ತೆರಡು ಕೋಟಿ ಖರ್ಚು ಮಾಡಿದ್ದಾರೆ. ಈ ವರ್ಷ ಜುಲೈ ಎಂಡ್ವರೆಗೂ ಎಂಟುನೂರ ಐವತ್ತೈದು ಕೋಟಿ ಖರ್ಚು ಮಾಡಿದ್ದಾರೆ. ಒಟ್ಟಾರೆ ಹೇಳೋದಂದರೆ ಕಾಂಗ್ರೆಸ್ ಅವಧಿಯೊಳಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಹದಿಮೂರರಿಂದ ಇಲ್ಲಿವರೆಗೂ ಯಾವ್ಯಾವ ಕಾಂಗ್ರೆಸ್ ಸರ್ಕಾರ ಬಂತು ಅವ್ರು ಖರ್ಚು ಮಾಡಿದ್ದು ಐದು ಸಾವಿರದ ನಾನ್ನೂರು ಕೋಟಿ. ನಾವು ಬಿ ಜೆ ಪಿ ಸರ್ಕಾರ ಕಡಿಮೆ ಅವಧಿ ಇದ್ದರೂ ಕೂಡ ನಾವು ಖರ್ಚು ಮಾಡಿದ್ದು ಒಂಬತ್ತು ಸಾವಿರದ ಎರಡುನೂರು ಕೋಟಿ ನಾವು ಖರ್ಚು ಮಾಡಿದ್ವಿ. ಎತ್ತಿನಹೊಳೆ ಪ್ರಾಜೆಕ್ಟ್ ನಮ್ಮ ಅವಧಿಯಲ್ಲೇ ಪ್ರೋಗ್ರೆಸ್ ಆಗಿರೋದು. ಕೊಯಿಲೇಷನ್ ಗೌರ್ಮೆಂಟ್ನಲ್ಲೂ ಚೆನ್ನಾಗಿ ಮಾಡಿದ್ದರು, ಸಾವಿರದ ಐದುನೂರ ಐವತ್ತು ಕೋಟಿ ಮಾಡಿದ್ದರು. ಅದರ ಕಾಂಗ್ರೆಸ್ನವ್ರು ಇವತ್ತೇನು ಬಟನ್ ಹೊಡಿಲಿಕ್ಕೆ ಬಂದಾರ, ಅದು ನಾವು ಮಾಡಿದಂಥ ಪ್ರೋಗ್ರೆಸ್.
ಅಲ್ಲಿ ರೈತರ ಸಮಸ್ಯೆಯಿಂದ ಕಾಮಗಾರಿ ಮುಂದೆ ಹೋಗಿದ್ದಿಲ್ಲ. ನಾನೇ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನೀವು ಗಮನ ಹರಿಸಿ ಹಾಸನ್ಗೆ ಹೋಗಿನೇ ಮೀಟಿಂಗ್ ಮಾಡೋದು ಅಂತೇಳಿ ನಿರ್ಣಯ ಮಾಡಿ ಹಾಸನ್ ಡಿ ಸಿನ ತೊಗೊಂಡು ಮೀಟಿಂಗ್ಗಳು ಮಾಡಿ ಲ್ಯಾಂಡ್ ಎಕ್ವಿಷನ್ ಕ್ಲಿಯರ್ ಮಾಡಿಕೊಟ್ಟು ಲ್ಯಾಂಡ್ ಎಕ್ವಿಷನ್ಗೆ ದುಡ್ಡು ಕೊಟ್ಟು ಇದು ನಾವು ಮಾಡಿರ್ತಕ್ಕಂಥ ಪ್ರೋಗ್ರೆಸ್. ಅತಿ ಹೆಚ್ಚು ಹಣ ಖರ್ಚಾಗಿರೋದೇ ಇರಿಗೇಷನ್ ಪ್ರಾಜೆಕ್ಟ್ಗಳಿಗೆ. ಎತ್ತಿನಹೊಳೆ ಇರ್ಬೋದು, ಅಪ್ಪರ್ ಭದ್ರಾ ಇರ್ಬೋದು, ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು. ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ನಾವು ಡಬಲ್ ದುಡ್ಡು ಖರ್ಚು ಮಾಡಿದ್ವಿ, ಡಬಲ್ ಅನುದಾನ ಕೊಟ್ಟಿದ್ವಿ. ಎಲ್ಲ ಸರ್ಕಾರಕ್ಕಿಂತಲೂ ಡಬಲ್ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೆ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗ್ರಹ ಮಾಡ್ತೇನೆ, ನೀವೇನು ಬಟನ್ ಹೊಡಿಲಿಕ್ಕೆ ನಮ್ಮದೇನು ತಕರಾರಿಲ್ಲ. ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದಲ್ಲಿ ಬಟನ್ ಹೊಡಿತಕ್ಕಂಥದಕ್ಕೆ ಅವಕಾಶ ಇದೆ, ಹೊಡೀರಿ. ಆದರೆ ಸುಳ್ಳು ಹೇಳಬೇಡ್ರಿ. ನಾನು ಆಗ್ರಹ ಮಾಡ್ತೀನಿ, ನೀವು ಇದರ ಸಂಪೂರ್ಣ ಮಾಹಿತಿಯನ್ನು ಬಿಡುಗಡೆ ಮಾಡಿ, ಯಾವ ಸರ್ಕಾರದಲ್ಲಿ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ಬಿಡುಗಡೆ ಮಾಡಿ. ಇದು ನಾನು ಆಗ್ರಹ ಮಾಡ್ತೇನೆ. ಇವತ್ತು ಇನ್ನೂ ಎತ್ತಿನಹೊಳೆ ಇವತ್ತು ಅವ್ರು ಗಡಿಬಿಡಿ ಮಾಡಿ ಜನರನ್ನ ಇವತ್ತು ಅಟೆನ್ಷನ್ ಬೇರೆ ಕಡೆ ಡೈವರ್ಟ್ ಮಾಡೋ ಸಲುವಾಗಿ ಇವತ್ತು ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನೂ ಏನು ಏಳು ಜಿಲ್ಲೆಗಳದ, ಇಪ್ಪತ್ತೊಂಬತ್ತು ತಾಲೂಕುಗಳದ, ಅವರಿಗೆಲ್ಲ ನೀರು ಹೋಗಲಿಕ್ಕೆ ಅಲ್ಲಿ ಪೂರ್ಣ ಕಾಮಗಾರಿ ಮಾಡಬೇಕಾಗ್ತದೆ. ಈಗ ಬರೀ ವಿ ವಿ ಸಾಗರ್ ತಂದು ನಾವು ನೀರು ಹಾಕ್ತಾಯಿದ್ದೀವಿ, ಅದರಿಂದ ಆ ಜಿಲ್ಲೆಗಳಿಗೆ ನೀರು ಹೋಗೋದಿಲ್ಲ. ಪೂರ್ಣ ಮಾಡಿ ನೀವು ಲೋಕಾರ್ಪಣೆ ಮಾಡಬೇಕಾಗಿತ್ತು. ಅರ್ಧಂಬರ್ಧ ಮಾಡಿ ಗಡ್ಬಿಡಿಯಲ್ಲಿ ಜನರಿಗೆ ಏನೋ ಮೋಸ ಮಾಡೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಜಾಹೀರಾತು ಕೊಡೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ, ಅವ್ರಿಗೆ ನೀರು ಸಿಗೋದಿಲ್ಲ. ಕೇವಲ ವಾಣಿ ವಿಲಾಸಕ್ಕೆ ನೀರು ಬಂದು ಬೀಳ್ತದೆ.
ಏನೆಲ್ಲ ಬಾಕಿ ಇದೆ?